ನಮಸ್ಕಾರ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ ನೈನ್ಟೀನ್ ನೈನ್ಟೀನ್ ಟೂರಲ್ಲಿ ಒಂದು ಪ್ರಮೋಷನ್ ಆಯಿತು, poor free flight promotion. Ninety ಟೂನಲ್ಲಿ announce ಮಾಡಿದರು. ಇದರ ಧ್ಯೇಯ ಏನು ಗೊತ್ತಾ? ಯಾರು ಪೂರ್ ಕಂಪನೀದು ವ್ಯಾಕ್ಯೂಮ್ ಕ್ಲೀನರ್ನ ಕೊಂಡ್ಕೊಳ್ತಾರೋ ಅವರಿಗೆ ಯುರೋಪ್ನಲ್ಲಿರೋ ಎರಡು ಕಂಟ್ರಿಗೆ ಫ್ರೀಯಾಗಿ ಏರ್ ಟಿಕೆಟ್ ಕೊಡ್ತೀವಿ ಅಂತ ಅನೌನ್ಸ್ ಮಾಡಿದ್ರು. ಇದು ನಮ್ಮ ಜನರು ಬಿಡ್ತಾರಾ? ಎಷ್ಟು ಚೆನ್ನಾಗಿ ಉಪಯೋಗಿಸ್ಕೊಂಡ್ರು ಗೊತ್ತಾ? ವ್ಯಾಕ್ಯೂಮ್ ಕ್ಲೀನರ್ ಬಂದು ಹಂಡ್ರೆಡ್ ಪೌಂಡ್ಸು. ನಾವು ಯುರೋಪ್ ಕಂಟ್ರಿಗೆ ಅಮೇರಿಕಾಗೆ ಹೋಗ್ಬೇಕಂದ್ರೆ ಆವಾಗ ಸಿಕ್ಸ್ ಹಂಡ್ರೆಡ್ ಪೌಂಡ್ಸ್ ಆಗ್ತಾಯಿತ್ತು. ಆಗ ಜನರೆಲ್ಲ ಏನು ಮಾಡಿದ್ರು ಅಂದರೆ, ಅಮೇರಿಕಾಗೆ ಹೋಗ್ಬೇಕಾ ಆಗಿರೋರೆಲ್ಲ ಈ ಇವರು ಇವು ಕಂಪ್ನಿಯವ್ರು ಏನು ಐಡಿಯಾ ಮಾಡಿದರು ಅಂದರೆ, ಈ ಅಮೇರಿಕಾಗೆ ಯಾರೂ ಅಷ್ಟು ಜನ ಹೋಗೋದಿಲ್ಲ, ಯಾರೂ ಅಷ್ಟೊಂದು ತೆಗೆದುಕೊಂಡಿಲ್ಲ ಅಂತ ಐಡಿಯಾ ಮಾಡಿದ್ರು. ನಾವು ಬಿಡ್ತೀವಾ? ಅಮೇರಿಕಾಗೆ ಹೋಗಬೇಕಾಗಿರೋರೆಲ್ಲ ಹೋಗಿ ಒಂದೊಂದು ವ್ಯಾಕ್ಯೂಮ್ ಕ್ಲೀನರ್ನ ಖರೀದಿ ಮಾಡಿದ್ರು. ಖರೀದಿ ಮಾಡಿ ಆ ವ್ಯಾಕ್ಯೂಮ್ ಕ್ಲೀನರ್ನ ಅವ್ರಿಗೆ ಬಿಟ್ಬಿಟ್ಟು ಫ್ಲೈಟ್ ಟಿಕೆಟ್ ಈಸ್ಕೊಂಬಂದು ಫ್ಲೈಟ್ ಹತ್ತಿ ಹೋದರು. ಈ ಕಂಪ್ನಿಯವರು ಮುಂಡ ಮುಚ್ಕೊಂಡು ಹೋದರು. ಕಂಪ್ನಿಯವರಿಗೆ ಹದಿನೈದು ಪೌಂಡು ಲಾಸ್ ಆಯಿತು. ಇನ್ನು ಕೆಲವ್ರಿಗೆ ಟಿಕೆಟ್ ಸಿಗದೇ ಇದ್ದಾಗ ಸುಮ್ಮನೆ ಬಿಡ್ ಬಿಡ್ತಾರಾ? ಕೋರ್ಟ್ ಕೇಸ್ ಹಾಕಿ ಆಮೇಲೆ ನೈನ್ಟೀನ್ ನೈಂಟಿ ಏಯ್ಟ್ರಲ್ಲಿ ಅವ್ರಿಗೆಲ್ಲ ಇವರು ಕಂಪ್ನಿಯವರು ಸೆಟ್ಲ್ ಮಾಡಿದ್ರು. ಅಲ್ಲಿವರೆಗೂ ಬಿಡ್ತಾರಾ?